ನಮಸ್ತೆ ಸ್ನೇಹಿತರೆ, ನಿನ್ನೆ ರಿಷಿಕಾ ಶಾಲೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಆಗಿತ್ತು. ಹಾಗೆ ನಿನ್ನೆ ಶಿಕ್ಷಕರ ದಿನಾಚರಣೆಯೂ ಕೂಡ ಹೌದು. ಪ್ರತಿಯೊಬ್ಬರೂ ಅವರವರ ಗುರುಗಳನ್ನು ನೆನೆಸ್ಕೊಂಡಿರ್ತೀರ. ಅಕ್ಷರ ಜ್ಞಾನ ಕಲಿಸಿರೋ ಪ್ರತಿಯೊಂದು ಗುರುಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ನಮ್ಮ ಜೀವನದಲ್ಲಿ ಯಾರೆಲ್ಲ ನಮಗೆ ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ದಾರಿ ತೋರಿಸಿರ್ತಾರೋ, ಮಾರ್ಗದರ್ಶನ ನೀಡಿರ್ತಾರೋ ಅವರೆಲ್ಲರೂ ಶಿಕ್ಷಕರೇ ಅಂತಲೇ ಹೇಳ್ಬೋದು. ಹಾಗೆ ರಿಷಿಕಾ ಶಾಲೆಯಲ್ಲಿ ನಿನ್ನೆ ಪೋಷಣ್ ಅಭಿಯಾನ ಕಾರ್ಯಕ್ರಮನೂ ಕೂಡ ಆಯಿತು. ಇಲ್ಲಿ ವಿಧ ವಿಧವಾದ ತರಕಾರಿಗಳು, ಹಣ್ಣು ಮತ್ತು ಸೊಪ್ಪು ಎಲ್ಲ ಇಟ್ಟಿದ್ದರು. ಅಂದರೆ ನಮ್ಮ ಆರೋಗ್ಯಕ್ಕೆ ಯಾವುದು ಮುಖ್ಯವಾದದ್ದು ಅನ್ನೋದನ್ನು ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಜೀವನದಲ್ಲಿ ಆರೋಗ್ಯ ತುಂಬಾ ಮುಖ್ಯವಾದದ್ದು. ಅದರಲ್ಲೂ ಈಗಿನ ಕಾಲಮಾನದಲ್ಲಿ ಆರೋಗ್ಯನ ಉಳಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ನಮ್ಮ ಸುತ್ತಮುತ್ತಲು ಇರೋ ಹಣ್ಣು, ತರಕಾರಿ, ಸೊಪ್ಪು ಈ ಥರದ್ರಲ್ಲೇ ನಾವು ಆರೋಗ್ಯನ ಕಾಪಾಡ್ಕೊಳ್ಬೋದು. ನಿನ್ನೆ ನಡೆದಿರೋ ಕಾರ್ಯಕ್ರಮದಲ್ಲಿ ಮಕ್ಕಳ ಬೆಳವಣಿಗೆ, ಪೋಷಣೆಗೆ ಯಾವ ರೀತಿಯ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು ಅನ್ನೋದನ್ನು ತಿಳಿಸಿದರು. ನಿಜವಾಗ್ಲೂ ಇದು ಕೂಡ ತುಂಬಾ ಮುಖ್ಯ. ಯಾಕೆಂದರೆ ನಾವು ಯಾವ ರೀತಿ ಅವರಿಗೆ ಆರೋಗ್ಯಕರವಾದ ಆಹಾರವನ್ನು ಕೊಡ್ತೀವೋ ಅವರ ಬೆಳವಣಿಗೆನೂ ಕೂಡ ಅಷ್ಟೇ ಆರೋಗ್ಯವಾಗಿರುತ್ತೆ. ಎಷ್ಟೋ ಜನ ಮಕ್ಕಳಲ್ಲಿ ಸರಿಯಾದ ಆಹಾರ ಪದ್ಧತಿ ಇಲ್ಲದೆ, ಅವರಿಗೆ ಸರಿಯಾದ ಪೋಷಣೆ ಇಲ್ಲದೆ ಅವರ ಬೆಳವಣಿಗೆಯಲ್ಲಿ ತೊಂದರೆ ಆಗ್ತಾ ಇರೋದನ್ನು ನಾವು ತುಂಬ ಕಡೆ ನೋಡಿದ್ದೀವಿ. ಹಾಗೆ ಅಲ್ಲಿ ಬಂದಿರೋ ಗರ್ಭಿಣಿ ಸ್ತ್ರೀಯರಿಗೆ ಚಿಕ್ಕದಾಗಿ ಉಡಿ ತುಂಬೋ ಶಾಸ್ತ್ರ ಕೂಡ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಾಗಿತ್ತು. ಇದಿಷ್ಟು ನಿನ್ನೆ ನಡೆದಿರೋ ಒಂದು ಸಣ್ಣ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಖುಷಿಯಾಗಿರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you so much, bye.